ಪ್ರಬಂಧ ಪರಿಸರ ಮಾಲಿನ್ಯ. ನಮ್ಮ ಸುತ್ತಮುತ್ತ ಇರುವ ವಾತಾವರಣ ಕಲುಷಿತಗೊಳ್ಳುವುದೇ parisara malinya. ಪರಿಸರ ಮಾಲಿನ್ಯವು ಕೆಲವೊಮ್ಮೆ ಮಾನವನಿಂದಾದರೆ ಮತ್ತೆ ಕೆಲವೊಮ್ಮೆ ನೈಸರ್ಗಿಕವಾಗಿ ಆಗುತ್ತದೆ. ಪರಿಸರದಲ್ಲಿ ಕಾಣುವ ಕೆಲವು ಮಾಲಿನ್ಯಗಳೆಂದರೆ ಜಲಮಾಲಿನ್ಯ, ವಾಯುಮಾಲಿನ್ಯ, ಭೂಮಾಲಿನ್ಯ, ಉಷ್ಣ ಮಾಲಿನ್ಯ, ಶಬ್ದ ಮಾಲಿನ್ಯ. ಜಲಮಾಲಿನ್ಯ. ಜಲಮಾಲಿನ್ಯ ಎಂದರೆ ನೀರು ಅನೇಕ ಕಾರಣಗಳಿಂದ ಕಲುಷಿತಗೊಂಡರೆ ಅದನ್ನು ಜಲಮಾಲಿನ್ಯ ಎನ್ನುತ್ತಾರೆ. ಜಲಮಾಲಿನ್ಯವು ಕೈಗಾರಿಕೆಗಳ ತ್ಯಾಜ್ಯ, ಕೀಟನಾಶಕಗಳು, ರಸಗೊಬ್ಬರಗಳು ಇನ್ನೂ ಇತರ ಕಾರಣಗಳಿಂದ ಉಂಟಾಗುತ್ತದೆ. ವಾಯುಮಾಲಿನ್ಯ. ಗಾಳಿಯು ಸಾಮಾನ್ಯವಾಗಿ ಎಪ್ಪತ್ತೆಂಟು ಪರ್ಸೆಂಟ್ ಸಾರಜನಕ, ಇಪ್ಪತ್ತೊಂದು ಪರ್ಸೆಂಟ್ ಆಮ್ಲಜನಕ, ಒಂಬತ್ತು ಪರ್ಸೆಂಟ್ ಆಕ್ಸೈಡ್ ಅನಿಲಗಳು ಮತ್ತು ಒಂದು ಪರ್ಸೆಂಟ್ ಜಡ ಅನಿಲಗಳನ್ನು ಒಳಗೊಂಡಿದೆ. ವಿಷಕಾರಿ ಅನಿಲಗಳು ಮತ್ತು ಕಣಗಳು ಸೇರಿ ಗಾಳಿ ಕಲುಷಿತಗೊಳ್ಳುತ್ತದೆ. ಇದನ್ನು ವಾಯುಮಾಲಿನ್ಯ ಎನ್ನುವರು. ಭೂಮಾಲಿನ್ಯ. ಭೂಮಿಗೆ ಅನೇಕ ರಾಸಾಯನಿಕಗಳು ಸೇರಿದಾಗ ಭೂಮಿ ತನ್ನಲ್ಲಿ ಇರುವ ಫಲವತ್ತತೆಗಳನ್ನು ಕಳೆದುಕೊಳ್ಳುತ್ತದೆ. ಇದನ್ನು ಭೂಮಾಲಿನ್ಯ ಎನ್ನುವರು. ಕೃಷಿ ರಾಸಾಯನಿಕಗಳು, ಕೈಗಾರಿಕಾ ತ್ಯಾಜ್ಯಗಳು ಇನ್ನೂ ಅನೇಕ ಕಾರಣಗಳಿಂದ ಭೂಮಾಲಿನ್ಯ ಉಂಟಾಗುತ್ತದೆ. ಉಷ್ಣ ಮಾಲಿನ್ಯ. ನಮ್ಮ ವಾತಾವರಣದಲ್ಲಿ ಇಂಗಾಲದ ಡೈಆಕ್ಸೈಡ್ ಅಧಿಕವಾಗಿರುವುದರಿಂದ ಉಷ್ಣಾಂಶ ಅಧಿಕಗೊಳ್ಳುತ್ತದೆ. ಇದನ್ನು ಉಷ್ಣ ಮಾಲಿನ್ಯ ಎನ್ನುವರು. ಕಾರ್ಖಾನೆಗಳು, ವಾಹನಗಳು ಮತ್ತು ಸುಡುವಂತಹ ತ್ಯಾಜ್ಯಗಳಿಂದಾಗಿ ಉಷ್ಣ ಮಾಲಿನ್ಯವಾಗುತ್ತದೆ. ಶಬ್ದ ಮಾಲಿನ್ಯ. ಶಬ್ದ ಮಾಲಿನ್ಯವು ಉದ್ಯಮ, ಮೂಲಸೌಕರ್ಯ, ಭಾರೀ ಯಂತ್ರೋಪಕರಣಗಳು, ಸಾರಿಗೆ ಮತ್ತು ಧ್ವನಿವರ್ಧಕಗಳಿಂದ ಬಿಡುಗಡೆಯಾಗುವ ಅಹಿತಕರ ಘಟ್ ಶಬ್ದಗಳಿಂದ ಶಬ್ದ ಮಾಲಿನ್ಯ ಉಂಟಾಗುತ್ತದೆ. ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಪರಿಸರ ಉಳಿಸಿ, ನಾವು ಉಳಿಯೋಣ.